ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
70ರ ರಾಜ್ಯೋತ್ಸವ ಕನ್ನಡದ ಗೌರವ, ನಾಡಿನ ಹೃದಯದ ಉತ್ಸವ. ಭಾಷೆ,ಸಂಸ್ಕೃತಿ, ಪ್ರಗತಿ ಮತ್ತು ಏಕತೆ- ಇವೇ ನಮ್ಮ ಕರ್ನಾಟಕದ ನಿಜವಾದ ಆಭರಣಗಳು. ಬಳ್ಳಾರಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ರಾಜಶೇಖರ್ ಸಾರಥ್ಯದಲ್ಲಿ ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯೋತ್ಸವ ಆಚರಿಸಲಾಯಿತು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ನಾಡ ಧ್ವಜಾರೋಹಣಕ್ಕೆ ಸರಿ. ಭುವನೇಶ್ವರಿ ಮಾತಾ ಕಿ. ಹಾಗೆ ಈ ಸಂದರ್ಭದಲ್ಲಿ ರಕ್ಷಣೆಗಾಗಿ ಕಂಕಣ ತೊಡೋಣ, ನಾವೆಲ್ಲರೂ ಒಂದಾಗಿ ಬಾಳೋಣ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಂಗಳಂ ಹರಃ ಓಂ ರಾಜಾಧಿರಾಜಾಯ ಪ್ರಸನ್ನಸಾಯಿನೆ ನಮೋ ವಯಂ ವಶ್ರವಣಾಯ ಕುರ್ಮಹೇ ಸಮೇ ಕಾಮಂ ಕಾಮ ಕಾಮಂ ಕಾಮೇಶ್ವರ.
ಕುಬೇರ ಮಹಾರಾಜಾಯ ನಮಃ.
ಅಭಿನಂದನೆಗಳು.
ಅಣ್ಣ, ನೀವು ಸ್ವಲ್ಪ ಹಿಂದಕ್ಕೆ ಬಂದ್ಬಿಡೋಣ ದಯಮಾಡಿ. ಅಲ್ಲ, ಬಂದ್ರೆ ಹೆಂಗ್ ಬರ್ತದೆ? ಫೋಟೋಗಳು ಬರಲ್ಲ, ಏನ್ ಬರಲ್ಲ. ಸುಮ್ಮನೆ ತಲೆಗಳು ಕಾಣ್ತಾವ ನೋಡ ಅಷ್ಟೇ.
ಸುರೇಶ್ ಅವರು ಮತ್ತು ರಾಜೇಂದ್ರ ಅವರು ಮತ್ತು ಅವರ ಸಂಘಟನೆ ಅತ್ಯಂತ ಉತ್ತಮವಾಗಿ.
ಕರ್ನಾಟಕ ರಾಜ್ಯ ಇವತ್ತು ತನ್ನ ರಾಜ್ಯೋತ್ಸವವನ್ನ, ನಾಡ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡ್ಕೊಳ್ತಾ ಇದೆ. ಇದು ಬಳ್ಳಾರಿಯಲ್ಲಿ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಅವರ ಬಣದ ನಮ್ಮ ರಾಜ್ಯ ಅಂದ್ರೆ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ರಾಜ ಅವರ ನೇತೃತ್ವದಲ್ಲಿ ನಮ್ಮ ಮಾಜಿ ಬುಡಾಧ್ಯಕ್ಷರು ಪಾಲಣ್ಣ ಮತ್ತೆ ನಮ್ಮ 500 ವೆಹಿಕಲ್ಸ್ ಲಿಂದ ಬೈಕ್ ರ್ಯಾಲಿ ಮಾಡಿ ಇಡೀ ಬಳ್ಳಾರಿ ಸುತ್ತ ಮಾಡಿ ಬಂದಿದ್ದಾರೆ. ಎಲ್ಲ ಹಳ್ಳಿಗಳಿಂದ ಕೂಡ ಇಲ್ಲಿ ರಾಜ್ಯೋತ್ಸವನ್ನ ಅತ್ಯಂತ ಸಡಗರದಿಂದ ಮಾಡ್ಕೋಬೇಕು ಅಂತೇಳಿ ನಮ್ಮ ಶ್ರೀನಿವಾಸ್ ಮಾತ್ಕವರು, ನಮ್ಮ ಹನುಮಂತು ಮತ್ತು ನಮ್ಮ ಚಂದ್ರಶೇಖರಣ್ಣ, ಪಾಲಣ್ಣ ಮತ್ತೆ ಎಲ್ಲರೂ ಇದ್ದೀರಿ. ಪ್ರತಿಯೊಬ್ಬರು ಕಾರ್ಯಕರ್ತರು ಬಂಧುಗಳೆಲ್ಲ ಇದ್ದೀವಿ ಇಲ್ಲೆಲ್ಲ. ಯಾವಾಗ ಅಂದ್ರೆ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿದ್ದೇ ನಮ್ಮ ಒಂದು ಅದೃಷ್ಟ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಈ ಒಂದು ಏನು ರಾಜ್ಯ ಇದೆ, ಅತ್ಯಂತ ಒಳ್ಳೆ ರಾಜ್ಯ, ಶಾಂತಿ ಕಾಪಾಡ್ಕೊಳ್ಳೋ ರಾಜ್ಯ ಇದು. ಪ್ರತಿಯೊಬ್ಬರು ಕೂಡ ಸೌಹಾರ್ದದಿಂದ ಅಣ್ಣ ತಮ್ಮಂದಿರ ತರ ಬಾಳೋ ಒಂದು ಇದನ್ನ. ಹಾಗಾಗಿ ಆ ಕನ್ನಡ ತಾಯಿ ಭುವನೇಶ್ವರಿಗೆ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ರಾಜ್ಯದ ಜನತೆಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಕರವೇ ಶಿವರಾಮಗೌಡನ ವತಿಯಿಂದ ಕೇಂದ್ರ ಕಚೇರಿಯಿಂದ ಶಾಖಾ ಕಚೇರಿವರೆಗೆ ಬೃಹತ್ತಾಗಿ 500ಕ್ಕೂ ಹೆಚ್ಚಿನ ಬೈಕ್ ರ್ಯಾಲಿ ಮುಖಾಂತರ ಇವತ್ತು 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ಇವತ್ತು ಅಲ್ಲಿಗೆ ಅಲ್ಲಿ ಎಲ್ಲ ಸ್ವಾಮೀಜಿಗಳು ಇವತ್ತೆಲ್ಲ ಇವತ್ತು ಸನ್ಮಾನ ಇಟ್ಕೊಂಡು ಸ್ವಾಮೀಜಿಗಳಿಗೆ, ಡಾಕ್ಟರ್ಗಳಿಗೆ, ಈ ಲಾಯರ್ಗಳಿಗೆಲ್ಲ ಇಟ್ಕೊಂಡಿವಿ. ಇವತ್ತೆಲ್ಲ ಬಂದಂತ ನಾನು ಎಲ್ಲ ಈ ಬಳ್ಳಾರಿ ನಗರ ಮತ್ತು ಸುತ್ತಮುತ್ತ ಗ್ರಾಮದ ಮೋಕ, ನಾಗನಹಳ್ಳಿ, ಕುರುಗೋಡು, ಈ ದೇವ್ರ ಎಲ್ಲ ಭಾಗದ ಎಲ್ಲ ನನ್ನ ಯುವಕರಿಗೆ ತುಂಬುರದ ಧನ್ಯವಾದಗಳು. ಇದನ್ನ ಇಲ್ಲಿದ್ದ ಬೈಕ್ ರ್ಯಾಲಿ ಮುಖಾಂತರ ನಮ್ಮ ಶಾಖಾ ಕಚೇರಿಗೆ ಹೋಗಿ ಈ ಬೈಕ್ ರ್ಯಾಲಿ ಯಶಸ್ವಿ ಮಾಡಿ ಅಲ್ಲಿ ಧ್ವಜಾರೋಹಣ ಮಾಡೋ ಅಂತ ಹೇಳ್ತಿ ಎಲ್ಲ ಅಣ್ಣ ತಮ್ಮಂದಿರ ಕೋರ್ಕತ್ತೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.